ಇದು ರೇಡಿಯಲ್ ಫ್ಲೋ.
ರೇಡಿಯಲ್ ಫ್ಲೋ ಒಂದು ಸ್ಟೇಜ್ ಎಷ್ಟಡಿ ಕೆಲಸ ಮಾಡುತ್ತೆ?
ಒಂದು ಸ್ಟೇಜು ಸಿಕ್ಸ್ಟಿ ಫೀಟ್ ವರ್ಕ್ ಮಾಡುತ್ತೆ ಸರ್. ರೈತರಿಗೆ ಲೋ ವೋಲ್ಟೇಜ್ ಅಲ್ಲಿ ಪಂಪ್ ರನ್ ಆಗಲಿ ಅನ್ನೋ ಉದ್ದೇಶದಿಂದ ಅಲ್ಯೂಮಿನಿಯಂ ರೂಟರ್ ಮಾಡಿರೋದು.
ಒಂದು ಸಿಂಗಲ್ ಪೇಸಲ್ಲಿ ಎಷ್ಟಡಿವರೆಗೂ ಕೆಲಸ ಮಾಡುತ್ತೆ?
ಸೆವೆನ್ ಹಂಡ್ರೆಡ್ ಫೀಟ್ ವರೆಗೂ ವರ್ಕ್ ಮಾಡುತ್ತೆ.
ಅಪ್ ಟು
ಅದಕ್ಕಿಂತಲೂ ಜಾಸ್ತಿ ಬೇಕಪ್ಪ ಅಂತಂದ್ರೆ ಏಟ್ ಹಂಡ್ರೆಡ್ ಫೀಟ್ ವರೆಗೂ ನಾವು ಕೊಡೋಕೆ ರೆಡಿ ಇದೀವಿ ಸರ್.
ಎಷ್ಟು ಎಚ್ ಪಿ ಎಷ್ಟು ಸ್ಟೇಜ್ ಹೇಳ್ಬೋದಾ?
ಸರ್ ಅದಕ್ಕೆ three H P forty stage ಬರುತ್ತೆ ಸರ್. ನಾವು four square M M use ಮಾಡಿದ್ರೆ ಕರೆಂಟ್ ಏನಿದೆ ಅಲ್ಲ ಕರೆಕ್ಟಾಗಿ ರೀಚ್ ಆಗುತ್ತೆ.
ತ್ರೀ ಮತ್ತು
ಆಮೇಲೆ ಹೀಟ್ ಆಗೋದು, ಸ್ಟಾರ್ಟಿಂಗ್ ಟ್ರಬಲ್, ಆಮೇಲೆ ಕೇಬಲ್ ಬಾಸ್ಟ್ ಆಗೋದು, ಇವು ಸಮಸ್ಯೆಗಳು ಯಾವಾಗಲ್ಲ. ಒಂದೂವರೆ ವರ್ಷ ವಾರಂಟಿ, ಟೂ ಟೈಮ್ಸ್ ಏನಾದರೂ ನಾವು ಫ್ರೀ ಆಫ್ ಕಾಸ್ಟಲ್ಲಿ ಸರ್ವಿಸ್ ಮಾಡಿಕೊಡ್ತೀವಿ.
ಇಡೀ ಇಂಡಿಯಾದಲ್ಲೇ ಫಸ್ಟು ಸಬ್ಮರ್ಸಿಬಲ್ ಅಂತ ಬಂದಿದ್ದೆ ನಮ್ಮ ಕೆ ಎಸ್ ಬಿ ಪಂಪ್ ಅವರು ಸರ್. ನಮ್ಮ ಹತ್ರ ನಿಮಗೆ ಫಸ್ಟ್ ಫೈವ್ ಸ್ಟಾರ್ ಇಂದ ಹಿಡಿದು ಹೈಯೆಸ್ಟ್ ನಾವೇ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದು ನಾವೇನೆ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಸಿಕ್ಕಾಪಟ್ಟೆ ಜನ ಬಂದಿದ್ದಾರೆ, ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಪ್ರತಿಯೊಂದು ಕೂಡ ಅಂದರೆ ವೆಜಿಟೇಬಲ್ಸಿಂದ ಹಿಡಿದು ವಸ್ತುಗಳಿಂದ ಹಿಡಿದು ಮೋಟ್ರ್ ಪಂಪ್ಸ್ಗಳಿಂದ ಹಿಡಿದು ಪ್ರತಿಯೊಂದು ಕೂಡ ಎಲ್ಲ ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ. ಸಿಕ್ಕಾಪಟ್ಟೆ ಜನ ರೈತರು ಕೂಡ ಬರ್ತಾ ಇದ್ದಾರೆ. ನಾವು ಈಗ ಬಂದಿರೋ ನೋಡೋಕೆ ಬಂದಿರೋವಂಥದ್ದು K S B motor pumps. K S B motor pumps ಬಗ್ಗೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಆದರೂ ಕೂಡ ನಾನು ನಿಮಗೆ ರೈತರಿಗೆ ಒಂದು ಒಳ್ಳೆ ಮಾಹಿತಿ ಕೊಡಬೇಕು ಮೋಟ್ರ್ ಪಂಪ್ ಬಗ್ಗೆ ಅಂತ ಹೇಳ್ಬಿಟ್ಟು. ಇದು ಬಂದು ಯಾವ ಥರ ವರ್ಕ್ ಮಾಡುತ್ತೆ, ಏನು ಕೆಲಸ ಮಾಡುತ್ತೆ, ಎಷ್ಟು ಕೆಲಸ ಮಾಡುತ್ತೆ, ಒಂದು ಸ್ಟೇಜ್ ಬಂದು ಎಷ್ಟಡಿ ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ಇವ್ರ ಹತ್ರ ಮಾಹಿತಿ ತಿಳ್ಕೊಳ್ಳೋಣ. ಬನ್ನಿ ನೋಡೋಣ ಅಂಗಡಿ ಒಳಗಡೆ. ಸರ್ ನಮಸ್ಕಾರ, ತಿಮ್ಮೇಗೌಡ ಅಂತ ನಮ್ಮ ನೀರು ಮೋಟ್ರ್ ಅಂಗಡಿಯವರು.
ನಮಸ್ಕಾರ ಸರ್, ನಾನು ನಂದು ಹಿರೇಯ ಹಿರೇಮಠ ಅಂತ ಹೇಳ್ಬಿಟ್ಟು, ನಾನು ನಾರ್ತ್ ಕರ್ನಾಟಕ ವಿಜಯಪುರದಲ್ಲಿ.
ಹಾಂ ಓಕೆ, ಉತ್ತರ ಕರ್ನಾಟಕದ ಏರಿಯಾ ಸೇಲ್ಸ್ ಎಕ್ಸಿಕ್ಯೂಟಿವ್ ನೀವು.
ಹಾಂ, ಸೇಲ್ಸ್ ಎಕ್ಸಿಕ್ಯೂಟಿವ್ ಸರ್.
ಓಕೆ, ಈಗ ನಿಮ್ಮ ಕಂಪನಿಗಳ ಬಗ್ಗೆ, ಮೆಟೀರಿಯಲ್ ಬಗ್ಗೆ, ಅಂದರೆ ಮೋಟ್ರ್ ಪಂಪ್ಗಳ ಬಗ್ಗೆ ಮಾಹಿತಿ ಕೊಡ್ತೀರಾ?
ಅವಶ್ಯವಾಗಿ ಕೊಡ್ತೀನಿ ಸರ್.
ಖಂಡಿತ ಬನ್ನಿ. ನೀವು ಇದರಿಂದ ಸ್ಟಾರ್ಟ್ ಮಾಡಿ, ಯಾಕೆ ಇಷ್ಟುದ್ದ ಪಂಪ್ ಇದೆ, ಎಷ್ಟುದ್ದ ಇದೆ, ಎಷ್ಟಡಿ ಕೆಲಸ ಮಾಡ್ತದೆ, ರೈತರುಗಳಿಗೆ ಗೊತ್ತಿರಲ್ಲ, ಬರ್ತಾರೆ ನೋಡ್ತಾರೆ ಹೋಗ್ತಾರೆ, ಆದರೆ ಯಾವುದೇ ರೀತಿ ಹೆಚ್ಚಿನ ಮಾಹಿತಿ ಸಿಗಲ್ಲ.
ರೈಟ್ ಸರ್, ರೈಟ್. ಹಾಂ ಹಾಂ
ಈಗ ನಮ್ಮ ಅಂಗಡಿ ಕಡೆಯಿಂದ ಮತ್ತು ನಮ್ಮ ಚಾನಲ್ ಕಡೆಯಿಂದ ಒಂದು ಎಲ್ಲರಿಗೂ ಮಾಹಿತಿ ಕೊಡಬೇಕು ಅನ್ನೋದು ನನ್ನ ಆಸೆ.
ಸರ್, ಇದು ಕೆ ಎಸ್ ಬಿ ಅಂತ, ಇದು ಜರ್ಮನ್ ಟೆಕ್ನಾಲಜಿ ಕಂಪನಿ. ಒಂದು ನೂರ ಐವತ್ತು ವರ್ಷದಿಂದ ನಾವು ರೈತರಿಗೆ ಸೇವೆಯನ್ನು ಕೊಟ್ಕೊಳ್ತಾ ಬಂದಿದ್ದೀವಿ.
ಓಕೆ ಸರ್,
ನಮ್ಮ ಹತ್ರ ಆಲ್ ಪ್ರಾಡಕ್ಟ್ ಬರುತ್ತೆ ಸರ್, ಈ ಪ್ರಾಡಕ್ಟ್ ಇಲ್ಲ ಅಂತಿಲ್ಲ, ಆ ಥರ ಪ್ರಾಡಕ್ಟ್ ಇದೆ. ನಾನು ಇವಾಗ ನೀವು ಮೊಟ್ಟ ಮೊದಲನೇದಾಗಿ ಸಬ್ಮರ್ಸಿಬಲ್ ಪಂಪ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಈ ಸಿಕ್ಸ್ ಸಬ್ಮರ್ಸಿಬಲ್ ಪಂಪು ಇದು per stage forty feet work ಮಾಡುತ್ತೆ ಸರ್.
ಹಾಂ
ಇದು ಇದ್ರೊಳಗಡೆ ಟೂ ಟೂ ಮಾಡಲ್ಸ್ ಬರುತ್ತೆ ಸರ್. ಒಂದು ನೋರಲ್ ಇಂಪ್ಲರ್ ಬರುತ್ತೆ, ಒಂದು ಎಸ್ ಎಸ್ ಇಂಪ್ಲರ್ ಬರುತ್ತೆ.
ಹ್ಞೂ ಓಕೆ
ಎಸ್ ಎಸ್ ಇಂಪ್ಲರ್ ಅಪ್ಪ ಅಂದ್ರೆ ಅದ್ರೊಳಗಡೆ ಫ್ಯಾಬ್ರಿಕೇಟೆಡ್ ಮೌಲ್ಡೆಡ್ ಎರಡು ತರ ಬರುತ್ತೆ.
ಹ್ಞೂ
ಇದರಲ್ಲಿ ಮೌಲ್ಡೆಡ್ ಇಂಪ್ಲರ್ ಕೊಡ್ತೀವಿ ನಾವು.
ಓಕೆ,
ಯಾಕಪ್ಪ ಅಂದ್ರೆ ಸಿಲ್ಟ್ ಗಿಲ್ಟ್ ಬಂದ್ರೆ ಸ್ವಲ್ಪ ಜಾಸ್ತಿ ಬಾಳಿಕೆ ಬರಲಿ ಅನ್ನೋ ಉದ್ದೇಶದಿಂದ ಮೌಲ್ಡೆಡ್ ಇಂಪ್ಲರ್ ಬರುತ್ತೆ. ಇದು ಮಿಕ್ಸ್ಡ್ ಮಿಕ್ಸ್ಡ್ ಫ್ಲೋ ಪಂಪು. ಇದು ಇದು ten H ten H pump ಇದೆ ಇವಾಗ. ಇದು ರೇಡಿಯಲ್ ಫ್ಲೋ.
ರೇಡಿಯಲ್ ಫ್ಲೋ ಒಂದು ಸ್ಟೇಜ್ ಎಷ್ಟಡಿ ಕೆಲಸ ಮಾಡುತ್ತೆ?
ಒಂದು ಸ್ಟೇಜು ಸಿಕ್ಸ್ಟಿ ಫೀಟ್ ವರ್ಕ್ ಮಾಡುತ್ತೆ ಸರ್. ಇದು ಸಿಕ್ಸ್ಟಿ ಫೀಟ್ ವರ್ಕ್ ಮಾಡುತ್ತೆ.
ಸಿಕ್ಸ್ಟಿ ಫೀಟ್ ವರ್ಕ್ ಮಾಡುತ್ತಾ?
ಇದು ಇದೆ ಸರ್, ಆಲ್ರೆಡಿ ನಾವು ರನ್ನಿಂಗ್ ಮಾಡ್ತಾ ಇದ್ದೀವಿ.
ಈಗ ನಿಮ್ಮ ಹತ್ರ ರನ್ನಿಂಗ್ ಇದೆಯಾ ಈ ಮೋಟ್ರ್ ಪಂಪ್?
ಆಲ್ರೆಡಿ ಈ ಪಂಪಲ್ಲಿ ಮಾರ್ಕೆಟಲ್ಲಿ ಹಾಟ್ ಕೇಕ್ ಇರೋ ಥರ ಇದೆ ಇವಾಗ ಪ್ರೆಸೆಂಟ್ ಆಗಿ ನಮ್ಮ ನಾರ್ತ್ ಸೈಡಲ್ಲಿ.
ಓಕೆ ಓಕೆ,
ಇದು ಮುಂಚೆ ಯಾವಾಗ ಮುಂಚೆ ಏನಿತ್ತು, ಇದು ಹಾಟ್ ಕೇಕ್ ಇತ್ತು.
ಹೌದು,
ಇವಾಗ ಎಲ್ಲರೂ ಕಷ್ಟ ಕಸ್ಟಮರ್ ಏನು ಮಾಡ್ತಾ ಇದ್ದಾರೆ, ಇವಾಗ ಪಂಪ್ ಜ ಲೆಂತ್ ಜಾಸ್ತಿ ಆಗುತ್ತೆ ಅನ್ನೋ ಉದ್ದೇಶದಿಂದ ಸಿಕ್ಸ್ಟಿ ಫೀಟ್ ಪಂಪಿಗೆ ಜಾಸ್ತಿ ಒಲವು ಒಲವು ತೋರಿಸ್ತಾ ಇದ್ದಾರೆ ಕಸ್ಟಮರ್.
ಓಕೆ
ಹೀಗಾಗಿ ಆಲ್ಮೋಸ್ಟ್ ಆಲ್ ನಾವು ನಾರ್ತ್ ಕರ್ನಾಟಕ ಒಳಗಡೆ ಅರವತ್ತು ಫೀಟ್ ಹೆಡ್ಡಿಂದ ಪಂಪೇ ಸೇಲ್ ಮಾಡ್ತೇವೆ.
ಓಕೆ ಸರ್, ಈಗ ಇದು ಜಾಸ್ತಿ ಮೂವಿಂಗ್ ಇದೆ ಅಂತ ಹೇಳ್ತಾ ಇದ್ದೀರಾ.
ಹೌದೌದು ಸರ್.
ಅಂದರೆ ಪ್ರೈಸಲ್ಲಿ ಏನೋ ವ್ಯತ್ಯಾಸ ಇದೆಯಾ ಅದಕ್ಕೂ ಇದಕ್ಕೂ?
ಅಷ್ಟೇ sir, thousand five hundred rupees ಅಷ್ಟೇ ವೇರಿಯೇಷನ್ ಆಗುತ್ತೆ, ಜಾಸ್ತಿ ವೇರಿಯೇಷನ್ ಆಗಲ್ಲ.
ಓ, ಸಣ್ಣ ವ್ಯತ್ಯಾಸ ಅಷ್ಟೇ.
ಹಾಂ, ಅಷ್ಟೇ, ಜಾಸ್ತಿ ವೇರಿಯೇಷನ್ ಆಗಲ್ಲ.
ಓಕೆ ಸರ್, ಇದು ಟೂ ಟೈಪ್ ಮಾಡಲಿ ಇಟ್ಟಿದ್ದೀರಾ, ಇದು ಎಷ್ಟು ಎಚ್ ಪಿ ಎಷ್ಟು ಸ್ಟೇಜ್ ಸರ್ ಇದು?
ಹಾಂ ಹಾಂ ಸರ್, ಇದು two H P twenty four stage ಅಂತ ಸರ್. ಇದು ಇದು ಡೊಮೆಸ್ಟಿಕ್ ಪರ್ಪೋಸಲ್ಲಿ ಯೂಸ್ ಆಗುತ್ತೆ sir.
ಹಾಂ, Okay okay sir.
Domestic purpose ಅಂದರೆ ಇವಾಗ ಕನ್ಸ್ಟ್ರಕ್ಷನ್ ಸೈಟು ಆ ಥರ ಎಲ್ಲ ಇದನ್ನು ನಾವು ಯೂಸ್ ಮಾಡ್ಕೋಬೋದು
ಹ್ಞೂ ಓಕೆ. ಇದು ಸಿಂಗಲ್ ಫೇಸ್ ಇದೆಯಾ ತ್ರೀ ಫೇಸ್ ಇದೆಯಾ ಇದು?
ಸರ್. ಇದು ಸಿಂಗಲ್ ಪೇಸಲ್ಲಿ ಬರುತ್ತೆ ಸರ್.
ಎಷ್ಟು ಎಚ್ ಪಿ ಸರ್ ಇದು?
ಇದು two H P twenty four stage.
Two H P twenty four stage. ಎಷ್ಟು ಅಡಿ ಕೆಲಸ ಮಾಡುತ್ತೆ ಇದು?
ಇದು mini four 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 fifty sir.
Four ಫಿಫ್ಟಿನಾ? ಒಂದು ಸ್ಟೇಜ್ ಎಷ್ಟು ಅಡಿ ಕೆಲಸ ಮಾಡುತ್ತೆ?
ಇದು twenty per stage twenty feet
First stage ಎಲ್ಲ ಕಂಪನಿಗಳ ಥರ ಟ್ವೆಂಟಿ stage ಕೆಲಸ ಮಾಡುತ್ತೆ ನಿಮ್ಮ ಕಂಪ್ನಿ.
twenty feet but ನಮ್ದು ಇದೇನಿದೆಯಲ್ಲ ಸರ್, ಇದು ಟ್ವೆಂಟಿ ಟೂ ಬರುತ್ತೆ.
ಹಾಂ
ಬಟ್ ನಾವು ಪ್ಲಸ್ ಆರ್ ಮೈನಸ್ ಟೂ ಬಿಟ್ಬಿಟ್ಟು ಟ್ವೆಂಟಿ ಕರೆಕ್ಟಾಗಿ ಮಾಡುತ್ತೆ.
ಹಾಂ ಓಕೆ. ಸಿಂಗಲ್ ಫೇಸಲ್ಲೆಲ್ಲ ವೋಲ್ಟೇಜ್ ಎಷ್ಟಿರಬೇಕು?
ಇಲ್ಲ ಸರ್, ನಾರ್ಮಲ್ ಆಗಿ ನಮ್ಮದು ವೈಡ್ ವೋಲ್ಟೇಜ್ ರೇಂಜಸ್ ಪಂಪ್ ಇದೆ ನಮ್ಮ ಹತ್ರ.
ಹಾಂ
ಪ್ರತಿ ಒಂದೊಂದು ಕಂಪ್ನಿ ಒಳಗಡೆ ಏನೈತೆ, ನಮ್ಮ ನಮ್ಮ ಮೋಟರ್ಗೆ ಟೂ ಫೋರ್ಟಿನೇ ವೋಲ್ಟೇಜ್ ಬೇಕು, ತ್ರೀ ಪೇಸ್ ಒಳಗಡೆ ತ್ರೀ ಫಾರ್ಟಿ ಬೇಕು, ಆ ಥರ ಏನಿಲ್ಲ.
ಹಾಂ
ನಮ್ಮ ಕಡೆ ವಿ ಸಿಕ್ಸಲ್ಲಿ ಟೂ ಫಿಫ್ಟಿಯಿಂದ ಸಾಕು.
ವಿ ಸಿಕ್ಸಲ್ಲಿ.
ವಿ ಸಿಕ್ಸಲ್ಲಿ ಟೂ ಫಿಫ್ಟಿ ಇದ್ದರೆ ಆರಾಮಾಗಿ ರನ್ ಆಗುತ್ತೆ.
ಹ್ಞೂ
ಇದರಲ್ಲಿ ಒನ್ ಏಯ್ಟಿ ಟು ಟೂ ಫೋರ್ಟಿವರೆಗೂ ನಮ್ಮ ರೇಂಜ್ ಇದೆ sir.
Okay, one ಏಯ್ಟಿಯಿಂದ ಟೂವರೆಗೂ.
Voltage range one ಏಯ್ಟಿಯಿಂದ two ಫೋರ್ಟಿವರೆಗೂ voltage ರೇಂಜಲ್ಲಿ ಆಪ್ರೇಟ್ ಆಗುತ್ತೆ.
ಸರ್, ಈಗ ಕೆಲವರು ತುಂಬ ಕೇಳ್ತಾರೆ, ಸರ್ ಏನೋ ಲೋ ಕ್ವಾಲಿಟಿ ಮಾಡಿದ್ದೀರಾ, ಕಮ್ಮಿ ರೇಟ್ ಕೊಟ್ಟರೆ ಅಂತ ಹೇಳ್ತಾರೆ. ಈಗ ನಿಮಗೆ ಕ್ವಾಲಿಟಿ ಬಗ್ಗೆ ಹೇಗೆ ಹೇಳ್ತೀರಾ? ಮತ್ತು ಇದರಲ್ಲಿ ವೈಂಡಿಂಗ್ ಬಗ್ಗೆ ಸಿಕ್ಕಾಪಟ್ಟೆ ಜನ ರೈತರುಗಳಿಗೆ ಮಾಹಿತಿ ಇಲ್ಲ.
ರೈಟ್ ರೈಟ್, ಹೌದು,
ಕೆಲವರು ಅಲ್ಯೂಮಿನಿಯಂ ಮಾಡಿದ್ದೀರಾ ಅಂತಾರೆ, ಕೆಲವರು ಕಾಪರ್ ಮಾಡಿದ್ದೀರಾ, ಹೆಂಗೆ ಸರ್ ನಂಬೋದು, ಈ ಥರ ಎಲ್ಲ ಸುಮಾರು ಕೇಳ್ತಾರಲ್ವ. ಅವಾಗ ನೀವು ಇದನ್ನು ನಿಮ್ಮ ಕಂಪನಿದು ಯಾವ ವೈಂಡಿಂಗ್ ಇದೆ, ಅಲ್ಯೂಮಿನಿಯಂ ಇದೆಯಾ ಇಲ್ಲ ಕಾಪರ್ ವೈಂಡಿಂಗ್ ಇದೆಯಾ, ರೋಟ್ರ್ ಯಾವ್ದು ಬರ್ತದೆ, ಯಾವ ಥರ ನಿಮಗೆ ವರ್ಕ್ ಮಾಡುತ್ತೆ, ಮತ್ತು ಇಷ್ಟುದ್ದ ಇಲ್ಲಿ ಬೇರೆ ನಿಲ್ಲಿಸಿದ್ದೀರಾ, ಇದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ಮಾಹಿತಿ ಕೊಡಿ ಸರ್.
ರೈಟ್ ರೈಟ್, ಹೇಳ್ತೀನಿ ಸರ್, ಹೇಳ್ತೀನಿ, ಅವಶ್ಯವಾಗಿ ಹೇಳ್ತೀನಿ. Copper winding, copper rotor, aluminium rotor ಎರಡು ರೂಟ್ರ್ ಕೆಟ್ಟದಲ್ಲ, ಎರಡು ರೂಟ್ರ್ ಒಳ್ಳೇದೇ.
ಹ್ಞೂ
ಅಲ್ಯೂಮಿನಿಯಂ ರೂಟ್ರ್ ಮಾಡಿರೋ ಉದ್ದೇಶ ಏನಪ್ಪಾ ಅಂತಂದ್ರೆ ರೈತರಿಗೆ ಲೋ ವೋಲ್ಟೇಜ್ ಅಲ್ಲಿ ಪಂಪ್ ರನ್ ಆಗ್ಲಿ ಅನ್ನೋ ಉದ್ದೇಶದಿಂದ ಅಲ್ಯೂಮಿನಿಯಂ ವೈಂಡಿಂಗ್ ಮಾಡಿದ್, ಅಲ್ಯೂಮಿನಿಯಂ ರೂಟ್ರ್ ಮಾಡಿರೋದು.
ಹ್ಞೂ ಲೈಫು
ಲೈಫ್ ಅದ್ರದ್ದು ಮಿನಿಮಮ್ ಟೆನ್ ಇಯರ್ಸ್ ಲೈಫ್ ಇರುತ್ತೆ ಸರ್.
ಎರಡೂವೆ.
ಕಾಪರ್ ರೂಟ್ರದ್ದು fifteen years, Aluminium ರೂಟ್ರದ್ದು ten years minimum ಬರುತ್ತೆ.
Okay okay.
ಬಟ್ ಏನಿದೆ ಅಲ್ಲ, ಸಾಲ್ಟೆಡ್ ವಾಟರ್ ಇದ್ರೆ ಸ್ವಲ್ಪ ಬೇಗ ಲೈಫ್ ಹಾಳಾಗತ್ತೆ ಅದ್ರದ್ದು.
ಹಾಂ, ಯಾವುದು?
ಅಲ್ಯೂಮಿನಿಯಂ ರೂಟ್ರದ್ದು.
Okay okay okay.
Copper copper ರೂಟ್ರದ್ದು ಏನಿದೆಲ್ಲ ಸ್ವಲ್ಪ ಬಾಳಿಕೆ ಜಾಸ್ತಿ. ಅದು ಸಾಲ್ಟೆಡ್ ವಾಟರ್ ಇರಲಿ ಅಥವಾ ಸಿಹಿ ನೀರು ಇರಲಿ, ಯಾವುದೇ ಇರಲಿ, minimum fifty years copper rotor ಬರುತ್ತೆ.
ಬಾಳಿಕೆ ಜಾಸ್ತಿ. okay, ಕಾಪರ್ ರೋಟ್ರ್
ಅಲ್ಯೂಮಿನಿಯಂ ರೂಟ್ರದ್ದು ಸಾಲ್ಟೆಡ್ ವಾಟರ್ ಇತ್ತಪ್ಪ ಅಂದ್ರೆ ಒಂದು ಐದರಿಂದ ಆರು ವರ್ಷ ಬರ್ತೈತಿ. ಆಮೇಲೆ ನೀರು ಚೆನ್ನಾಗಿತ್ತಪ್ಪ ಅಂತಂದ್ರೆ ಒಂದು ಹತ್ತು ವರ್ಷ ಮಿನಿಮಮ್ ಆದ್ರೂ ಲೈಫ್ ಬರುತ್ತೆ, ಮಿನಿಮಮ್ ಲೈಫ್ ಬರುತ್ತೆ.
ಹ್ಞೂ ಹತ್ತು ವರ್ಷ ಮಿನಿಮಮ್ ಲೈಫ್ ಬರುತ್ತೆ. ಹಾಂ,
ಮತ್ತೆ ಇನ್ನೊಂದು ನಮ್ಮ ಕಂಪನಿ ಒಳಗಡೆ ಏನೈತಲ್ಲ, K S B K S B company ಒಳಗಡೆ ನೀವು ತ್ರೀ ಪೇಸಲ್ಲಿ ಯಾವುದೇ ಪಂಪ್ ತಗೊಳ್ಳಿ, ವಿ ಫೋರ್ ತಗೊಳ್ಳಿ, ವಿ ಸಿಕ್ಸ್ ತಗೊಳ್ಳಿ, ಅಲ್ಯೂಮಿನಿಯಂ ರೂಟ್ರ್ ಕೇಳಿದ್ರು ಸಿಗಲ್ಲ.
Okay okay okay.
ನಮ್ದು ಬರೋದು ಪ್ರೀಮಿಯಂ ಪ್ರಾಡಕ್ಟ್.
ಅಲ್ಯೂಮಿನಿಯಂ ರೂಟರ್ ನಮ್ಮ ಹತ್ರ ಸಿಗಲ್ಲ ನಿಮಗೆ, ಪ್ರೀಮಿಯಂ ಪ್ರಾಡಕ್ಟ್ ಮಾತ್ರ ಇದೆ.
ಹಾಂ ಸರಿ, ಪ್ರೀಮಿಯಮ್ ಎಲ್ಲ ಪ್ರಾಡಕ್ಟು ಪ್ರೀಮಿಯಮ್ದೆ ತ್ರೀ ಫೇಸ್.
ಎಲ್ಲ ಎಲ್ಲ ಪ್ರಾಡಕ್ಟು ಪ್ರೀಮಿಯಂ ಇದೆ.
ಹ್ಞೂ
ಎಲ್ಲ ತ್ರೀ ಪೇಸ್ ಪ್ರಾಡಕ್ಟ್ ಅಲ್ಲಿ ನಮ್ದು ಏನೈತಲ್ಲ ಕಾಪರ್ ರೂಟ್ರೇ ಬರುತ್ತೆ.
ಹ್ಞೂ ಕಾಪರ್ ರೂಟ್ರೇ ಬರುತ್ತೆ.
ಕಾಪರ್ ರೂಟರ್, ಕಾಪರ್ ಬಿಟ್ಟು ಬೇರೆ ಬರಲ್ಲ.
ಓಕೆ ಸರ್, ನಿಮ್ಮದು ಸಿಂಗಲ್ ಪೇಸಲ್ಲಿ ಎಷ್ಟು ಅಡಿವರೆಗೂ ಕೆಲಸ ಮಾಡುತ್ತೆ?
ಹಾ ಸರ್, ಸಿಂಗಲ್ ಪೇಸ್ ಅಲ್ಲಿ ನಮ್ದು ಸೆವೆನ್ ಹಂಡ್ರೆಡ್ ಫೀಟ್ ವರೆಗೂ ವರ್ಕ್ ಮಾಡುತ್ತೆ.
Up to seven hundred ಫೀಟ್ವರೆಗೂ ವರ್ಕ್ ಮಾಡುತ್ತೆ.
seven hundred feet ವರೆಗೂ, ಸೆವೆನ್ ಹಂಡ್ರೆಡ್ ವರ್ಗೂ ಇದೆ. ಅದಕ್ಕಿಂತಲೂ ಜಾಸ್ತಿ ಬೇಕಪ್ಪ ಅಂತಂದ್ರೆ ಏಟ್ ಹಂಡ್ರೆಡ್ ಫೀಟ್ ವರೆಗೂ ನಾವು ಕೊಡೋಕೆ ರೆಡಿ ಇದೀವಿ ಸರ್.
ಎಷ್ಟು ಎಚ್ ಪಿ ಎಷ್ಟು ಸ್ಟೇಜ್ ಹೇಳ್ಬೋದಾ?
ಸರ್ ಅದಕ್ಕೆ three H P forty stage ಬರುತ್ತೆ sir.
Three H P forty stage motor ಬಂತದೆ, ಏಯ್ಟ್ ಹಂಡ್ರೆಡ್ ಫೀಟ್ವರೆಗೂ ಕೆಲಸ ಮಾಡುತ್ತೆ.
ಏಟ್ ಹಂಡ್ರೆಡ್ ಫೀಟ್ ವರೆಗೂ ಕೆಲಸ ಮಾಡೋದು.
Normal voltage two ಹಂಡ್ರೆಡ್ನಿಂದ two forty, two ಹಂಡ್ರೆಡಲ್ಲಿ ಇದ್ರೂ ರನ್ ಆಗುತ್ತಾ?
Normal two forty two forty ಹಾಂ ಟೂ ಹಂಡ್ರೆಡ್ ಎಲ್ಲ ರನ್ ಆಗುತ್ತೆ. ಬಟ್ ಏನಾಗುತ್ತೆ ಸ್ವಲ್ಪ starting trouble.
variation. Okay, ಇದಕ್ಕೆ cable four square M M A use ಮಾಡಬೇಕು.
Four square M M use ಮಾಡಬೇಕು.
Okay,
two point five use ಮಾಡಿದ್ರೆ ಮೋಟ್ರಲ್ಲಿ ಮೋಟ್ರಿಗೆ ವೋಲ್ಟೇಜ್ ಕರೆಕ್ಟಾಗಿ ರೀಚ್ ಆಗಲ್ಲ,
ರೀಚ್ ಆಗಲ್ಲ, ಹಾಗಾಗಿ ವಾಟರ್ ಫ್ಲೋ ಕಮ್ಮಿ ಬರೋದು.
ಕಮ್ಮಿ ಬರುತ್ತೆ. ನಾವು four square M M use ಮಾಡಿದ್ರೆ ಕರೆಂಟ್ ಕರೆಂಟ್ ಏನಿದೆ ಅಲ್ಲ, ಕರೆಂಟ್ ಕರೆಕ್ಟಾಗಿ ರೀಚ್ ಆಗುತ್ತೆ.
ಮತ್ತು ಹ್ಞೂ
ಆಮೇಲೆ ಹೀಟ್ ಆಗೋದು, ಸ್ಟಾರ್ಟಿಂಗ್ ಟ್ರಬಲ್, ಆಮೇಲೆ ಕೇಬಲ್ ಬಾಸ್ಟ್ ಆಗೋದು, ಇವು ಸಮಸ್ಯೆಗಳು ಯಾವಾಗಲ್ಲ.
ಸರ್, ಈಗ ಮೋಟ್ರ್ ಇಷ್ಟು ಉದ್ದ ಇದೆಯಲ್ಲ, ಎಷ್ಟು ಎಷ್ಟು ಸ್ಟೇಜ್ ಸರ್ ಇದು?
ಹಾಂ ಸರ್, ಇದು ten H P seventy five stage ಅಂತ.
ಓಕೆ,
ಇದು split type split type pump ಅಂತೀವಿ ನಾವು ಇದಕ್ಕೆ.
ಹಾಂ ಹಾಂ
ರೈತರಿಗೆ ಹೇಳ್ಬೇಕಪ್ಪ ಅಂತಂದ್ರೆ ಟಿಫನ್ ಟೈಪು, ಟಿಫಿನ್ ಬಾಕ್ಸ್ ಇರುತ್ತಲ್ಲ ಆ ಥರ ಪಂಪ್ ಬರುತ್ತೆ ಇದು.
ಓಕೆ. ಹ್ಞೂ
ಇದ್ರದ್ದು ವಿಶೇಷತೆ ಏನಪ್ಪ ಅಂತಂದ್ರೆ ಇದು ಲೋ ವೋಲ್ಟೇಜ್ ರಿಂಗ್ ಪಂಪು ಒಂದನೇದು.
ಹ್ಞೂ ಹ್ಞೂ
ಎರಡನೇದು, ಇವಾಗ ನಮ್ಮ ನಾರ್ತ್ ಸೈಡಲ್ಲೆಲ್ಲ ಸಾವಿರ, ಹನ್ನೆರಡು ನೂರು, ಹದಿನೈದು ಹದಿನೈದು ನೂರು ಫೀಟ್ವರೆಗೂ ಬೋರ್ವೆಲ್ ಇದೆ, ಹೌದಾ? ಹದಿನೈದು ನೂರು ಫೂಟ್ವರೆಗೂ ಬೋರ್ವೆಲ್ ಇದೆ. ಆ ಹದಿನೈದು ನೂರು ಫೂಟ್ ಬೋರ್ವೆಲ್ ಕೊರೆಸಿದ್ರು ಕೂಡ ಅವ್ರಿಗೆ ಒಂದೂವರೆ ಇಂಚ್ ಎರಡು ಇಂಚ್ ನೀರು ಸಿಗತ್ತೆ.
ಹ್ಞೂ
ಅದ್ರ ಸಲುವಾಗಿ ಅವ್ರು ದೊಡ್ಡ ಪಂಪ್ ಹಾಕೋಕ್ಕಾಗಲ್ಲ, ಬಿ ಸಿಕ್ಸ್ ಅಲ್ಲಿ ಹಾಕೋಕ್ಕಾಗಲ್ಲ.
ಹ್ಞೂ ಹೌದು.
ಬಿ ಫೋರ್ ಅಲ್ಲಿ ನಾವು ಇದ್ರ ಕೊಟ್ಟಿವಪ್ಪ ಅಂತಂದ್ರೆ ಅವ್ರಿಗೆ ಅವ್ರು ಬಂದಿರುವಂಥ ನೀರಿಗೆ ಇದು ಹೊರಗೆ ತೆಗೆದು ಕೊಡೋಕೆ ಇದ್ರ ಇದ್ರದ ಪರ್ಫಾರ್ಮೆನ್ಸ್ಗೆ ಎರಡಕ್ಕೂ ಸರಿ ಹೋಗುತ್ತೆ ಅದು.
ಹ್ಞೂ ಹ್ಞೂ ಓಕೆ, ನಿಮ್ಮದು ಎಲ್ಲೆಲ್ಲಿ ಬ್ರಾಂಚ್ಗಳಿದೆ ಸರ್ ಈಗ?
Sir, all North Karnataka and South Karnataka, all over all over world ಒಳಗಡೆ ನಮ್ಮ ಬ್ರಾಂಚ್ ಇದೆ ಸರ್.
ಓಕೆ, ನಿಮ್ಮದೆಲ್ಲ ವಾರಂಟಿ ಎಷ್ಟು ವರ್ಷ ಇರುತ್ತೆ?
ಹಾಂ ಸರ್, ವಾರಂಟಿ ಬಂದ್ಬಿಟ್ಟು ನಮ್ಮದು ಒಂದೂವರೆ ವರ್ಷ ವಾರಂಟಿ ಇದೆ ಸರ್.
ಹಾಂ
ಒಂದೂವರೆ ವರ್ಷ ವಾರಂಟಿ, ಟೂ ಟೈಮ್ಸ್ ಏನಾದರೂ ನಾವು ಫ್ರೀ ಆಫ್ ಕಾಸ್ಟಲ್ಲಿ ಸರ್ವಿಸ್ ಮಾಡಿಕೊಡ್ತೀವಿ.
ಸರ್, ಬ್ರಾಂಚ್ಗಳು, ಸರ್ವಿಸ್ ಬ್ರಾಂಚ್ಗಳು ಎಲ್ಲಿದೆ?
ಸರ್ವಿಸ್ ಬ್ರಾಂಚ್ಗಳು ಆಲ್ ಕರ್ನಾಟಕ ಒಳಗಡೆ ಇದೆ ಸರ್, ಆಲ್ ಕರ್ನಾಟಕ ಒಳಗಡೆ ಇದೆ.
ಆಲ್ ಕರ್ನಾಟಕ ಎಲ್ಲಿ ಬೇಕಾದರೂ ಮಾಡ್ಬೋದು.
ಮಾ ಎಲ್ಲಿ ಬೇಕಾದರೂ ನೀವು ಸರ್ವಿಸ್ ಮಾಡಿಸ್ಕೋಬೋದು. ನಮ್ದು ನಿಯರ್ ಬೈ ನಿಯರ್ ಬೈ ಇದೆ ಸರ್, ಡಿಸ್ಟಿಕ್ ವೈಸ್ ಎಲ್ಲ ಡಿಸ್ಟಿಕ್ ವೈಸ್ ಒಂದು ಸರ್ವಿಸ್ ಸೆಂಟರ್ ಆಲ್ರೆಡಿ ಓಪನ್ ಮಾಡಿದ್ವಿ.
ಓಕೆ, ಎಲ್ಲ ಡಿಸ್ಟ್ರಿಕ್ಟ್ ವೈಸ್ ಇದೆ. ಓಕೆ, ಈಗ ಇವರು ಸಬ್ಮರ್ಸಿಬಲ್ ಬಗ್ಗೆ, ಬೋರ್ವೆಲ್ ಒಳಗಡೆ ಇಳಿಸೋ ಮೋಟ್ರುಗಳ ಬಗ್ಗೆ ಉತ್ತಮವಾದ ಮಾಹಿತಿ ಕೊಟ್ಟಿದ್ದಾರೆ. ಇದು ತುಂಬ ಯೂಸ್ ಆಯಿತು ನಮಗೂ ಕೂಡ, ಮತ್ತು ಜನಗಳಿಗೆ, ರೈತರುಗಳಿಗೆ, ಪ್ರತಿಯೊಬ್ಬರಿಗೂ ಯೂಸ್ ಆಯಿತು. ಈಗ ನೀರು ಒಳಗಡೆ ಅಂದರೆ ಟ್ಯಾಂಕ್ ಒಳಗಡೆ ಇಲ್ಲ ನೀರಿಂದ ಆಚೆ ಟ್ಯಾಂಕ್ ಮೇಲ್ಗಡೆ ಈಗ ಟ ನೀರಿನ ಸಬ್ಮರ್ಸಿಬಲ್ ಪಂಪು, ಇದು ಒಳಗಡೆ ಇಡೋಂಥ ಸಬ್ಮರ್ಸಿಬಲ್ ಪಂಪ್ ಇದೆ, ಸೆಲ್ಫ್ ಪ್ರೈಮಿಂಗ್ ಮೋಟ್ರುಗಳು ಬಂದು ಬರ್ತದೆ. ಮತ್ತು ಹೊಳೆ ಒಳಗಡೆ, ಹೊಳೆಯಿಂದ ಆಚೆ ದೊಡ್ಡ ದೊಡ್ಡ ಚಾನಲ್ಗಳಿಗೆ, ಮತ್ತು ಬೂಸ್ಟರ್ ಪಂಪ್ಗಳು, ಸಿವೇಜ್ ಪಂಪ್ಗಳು ಕೂಡ ಇದೆ ಇಲ್ಲಿ ಕೆ ಎಸ್ ಬಿ ಪಂಪಲ್ಲಿ. ಈಗ ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ ಸರ್.
ನಮಸ್ಕಾರ ಸರ್, ನನ್ನ ಹೆಸರು ಸಿದ್ದರಾಜು ಅಂತ, ಕೊಳ್ಳೇಗಾಲದವನು. ಇಡೀ ಕೆ ಎಸ್ ಬಿ ಸರ್, ಇಡೀ ಇಂಡಸ್ಟ್ರಿಯಲ್ಲೇ, ಇಡೀ ಇಂಡಿಯಾದಲ್ಲೇ ಫಸ್ಟು ಸಬ್ಮರ್ಸಿಬಲ್ ಅಂತ ಬಂದಿದ್ದೆ ನಮ್ಮ ಕೆ ಎಸ್ ಬಿ ಪಂಪ್ ಅವರು ಸರ್. ನಮ್ಮ ಹತ್ರ ನಿಮಗೆ ಫಸ್ಟ್ ಫೈವ್ ಸ್ಟಾರಿಂದ ಹಿಡಿದು ಹೈಯೆಸ್ಟ್ ನಾವೇ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದು ನಾವೇನೆ ಪಂಪು, ಓಕೆನಾ? ಇದರಲ್ಲಿ ನಮ್ಮಲ್ಲಿ ಬಂದು ಇದು ಓಪನ್ ವೆಲ್ ಪಂಪ್, ಇದು ಇದು ಬಂದು ನಿಮಗೆ ನೀರು ಒಳಗಡೆ ಪಂಪ್. ನಮ್ಮ ಕಡೆ ಬಂದು ಈ ಓಪನ್ ವೆಲ್ ಪಂಪ್ಸ್ ಎಲ್ಲ ಬಂದು ನಿಮಗೆ ಫೈವ್ ಸ್ಟಾರ್ ರೇಟಿಂಗ್ ಪಂಪ್ಸ್ ಇರ್ತದೆ.
ವಿತ್ ವಿತ್ ಹತ್ತು ಮೀಟರ್ ಕೇಬಲ್ ಕೊಡ್ತೀವಿ. ಓಪನ್ ವೆಲ್ ಕನ್ಸಿಡರ್ ಯಾರೂ ಹತ್ತು ಮೀಟರ್ ಕೇಬಲ್ ಕೊಡಲ್ಲ ನಿಮಗೆ. The only company is giving ten percent ten meter cable ಅಂದರೆ ಅದು ಓನ್ಲಿ ಕೆ ಎಸ್ ಬಿ. ಏನಕ್ಕಪ್ಪ ಅಂತಂದರೆ ಕೆ ಎಸ್ ಬಿ ಬಂದು not trader company ಅಲ್ಲ, ಅವರು ಮ್ಯಾನುಫ್ಯಾಕ್ಚರ್. ಅವರು ಕೇಬಲ್ನ ಅವರೇ ಮ್ಯಾನುಫ್ಯಾಕ್ಚರ್ ಮಾಡೋದ್ರಿಂದ ಅವರು ಹತ್ತು ಮೀಟರ್ ಕೇಬಲ್ ಕೊಡ್ತಾರೆ. ಪ್ಲಸ್ ಸ್ಟಾರ್ಟರ್ ಬಂದು ಬೇರೆಯವರೆಲ್ಲ ಬಂದು ಮೆಟಲ್ ಬಾಡಿ ಕೊಡಲ್ಲ, ಎಲ್ಲರೂ ಬಂದು ಫೈಬರ್ ಬಾಡಿ ಕೊಡ್ತಾರೆ. ಬಟ್ ನಾವು ಮೆಟಲ್ ಬಾಡಿ ಕೊಡ್ತೇವೆ. ನಮ್ಮ ಕಡೆ ಬಂದು ನಿಮಗೆ ಎಲ್ಲ ರೀತಿ ಪಂಪ್ ಸಿಗುತ್ತೆ. ಇಡೀ ಇಂಡಿಯಾದಲ್ಲಿ ನೀವು ಯಾವುದೇ ಜಾಗಕ್ಕೆ ಹೋದ್ರೂ, ಯಾವುದೇ ರಾಜ್ಯಕ್ಕೆ ಹೋದ್ರೂ ಎಲ್ಲ ರೀತಿ ಪಂಪು ನಿಮ್ಗೆ ಸಿಗ್ತವೆ. ಯಾವ ಪ್ರದೇಶಕ್ಕೆ ಯಾವ ಥರ ಪಂಪು ಯಾವ ಟೈಮಲ್ಲಿ ಬೇಕು ಎಲ್ಲ ಥರ ಪಂಪು ನಿಮ್ಗೆ ನಮ್ಮ ಕಡೆ ಸಿಗ್ತವೆ. ಬಂದು ನಿಮಗೆ ಸರ್ ಸೆಲ್ಫ್ ಪ್ರೈಮಿಂಗ್, ಇದು ನಿಮಗೆ ಸಂಪು ಮೇಲೆ ಇಟ್ಕೊಳ್ಳೋದಕ್ಕೋಸ್ಕರ ಯೂಸ್ ಮಾಡೋ ಪಂಪು. ಇದು ಬಂದು ನಿಮಗೆ ಸಿವೇಜ್ ಪಂಪ್ ಅಂತಾರೆ, ಕೆ ಎಸ್ ಟಿ ಪಿ. ಇದು ಬಂದು ನಿಮಗೆ ಮಳೆಗಾಲದಲ್ಲಿ ಈ ಗಲೀಜು ನೀರು ತುಂಬಿಕೊಳ್ಳೋದು, ಮಳೆ ನೀರು ತುಂಬಿಕೊಳ್ಳೋದು, ಹಳ್ಳಿ ಕಡೆ ಇದನ್ನ ಹಸುಗಳದ್ದು ಗಂಜಳ ಕ್ಲೀನ್ ಮಾಡೋದಕ್ಕೆ, ಆ ನೀರು ತೆಗೆದು ಬಿಸಾಕೋದಕ್ಕೋಸ್ಕರ ಈ ಪಂಪ್ ಯೂಸ್ ಮಾಡ್ತಾರೆ. ತ್ರೀ ಫೇಸ್ ತ್ರೀ ಎಚ್ ಇದು ಏಳುವರೆ ಎಚ್ ಪಿ ಓಪನ್ ವೆಲ್ ಬಂದು ನಿಮಗೆ ಎರಡು ಇಂಚು ಡಿಸ್ಚಾರ್ಜ್ ಇರುತ್ತೆ.
ಹಾಂ,
ಇದು ಒಂದು ಗಂಟೆಗೆ ಐವತ್ತರಿಂದ ಅರವತ್ತು ಸಾವಿರ ಲೀಟ್ರು, ಅರವತ್ತು ಸಾವಿರ ಲೀಟ್ರ್ ಡಿಸ್ಚಾರ್ಜ್ ಸಿಗುತ್ತೆ ಸರ್ ನಿಮಗೆ.
ಐವತ್ತರಿಂದ ಅರವತ್ತು ಸಾವಿರ. ಓಕೆ ಓಕೆ ಬನ್ನಿ.
ಓಕೆನಾ? ಇದು ಬಂದು ಹೇಳಿ ಸರ್,
ಈಗ ಐವತ್ತರಿಂದ ಅರವತ್ತು ಸಾವಿರ ಲೀಟ್ರ್ ನೀರು ಬರ್ತದೆ ಕೃಷಿ ಹೊಂಡಕ್ಕೆ ಮತ್ತು ನೀರೊಳಗಡೆ ಇರೋಂಥ motor pump.
ಇದು ನೀರು ಒಳಗಡೆ ಇಡೋಂಥ ಪಂಪ್, ಇದು inside pump. Okay, ಇದು ಬಂದು ನೀರು ಮೇಲಿಡೋಂಥ ಪಂಪು, ಕೆರೆಯಿಂದ ಮೇಲಿಟ್ಕೊಂಡು ಚಾನಲಿಂದ ಬಾವಿ ಮೇಲಿಂದ ಇಟ್ಕೊಂಡು ಯೂಸ್ ಮಾಡೋಂಥ ಪಂಪ್ ಇದು.
Next ಇದು. ಓಕೆ ಸರ್.
ಇದು ಬಂದು ನಿಮಗೆ ಒಂದು ಗಂಟೆಗೆ ಹದಿನೆಂಟು ಸಾವಿರ ಲೀಟ್ರ್ ಪರ್ ಅವರ್ ಸರ್.
ಹ್ಞೂ ಎಷ್ಟು ಎಚ್ ಪಿ ಸರ್ ಇದು?
ಇದು ಬಂದು ನಿಮಗೆ ಐದು ಎಚ್ ಪಿ ಸರ್. ಇದು
ಓ, ಸಿಕ್ಸ್ಟಿ ಫೈವ್ ಟು ಫಿಫ್ಟಿ ಅಂದರೆ ಎರಡೂವರೆ ಇಂಚು ಇನ್ಲೆಟು ಔಟು ಎರಡು ಇಂಚು ಡಿಸ್ಚಾರ್ಜು.
ಎರಡು ಕಾಲು ಇಂಚ್ ಸಕ್ಸಸ್, ಎರಡು ಇಂಚು ಡಿಸ್ಚಾರ್ಜು.
ಓಕೆ, ಇದು ನಿಮಗೆ ಕಮ್ಮಿ ಬರುತ್ತೆ ನೀರು, ಅಂದರೆ ಗಂಟೆಗೆ ಹದಿನೈದರಿಂದ ಇಪ್ಪತ್ತು ಸಾವಿರ ಲೀಟ್ರು ನೀರು ಬರುತ್ತೆ.
ಹೌದು ಸರ್, ಹೌದು ಸರ್, ಹದಿನೆಂಟು ಸಾವಿರ ಲೀಟ್ರ್ ಲೀಟ್ರ್ ಬರುತ್ತೆ. ನೆಕ್ಸ್ಟ್ ಬಂದು ಇದು ಬಂದು ನಿಮಗೆ ಮಲ್ಟಿ ಬೂಸ್ಟ್ ಪಂಪ್ ಸರ್. ಇದು ಇದು ಬಂದು ನೀವು ಈಗ ಬೆಂಗಳೂರು ಕಡೆ ಎಲ್ಲ ನಾಲ್ಕರಿಂದ ಐದು ಫ್ಲೋರ್ ಮನೆ ಕಟ್ಟಿರ್ತೀರ, ಅಲ್ಲಿಗೆಲ್ಲ ನಿಮಗೆ ಒಂದೊಂದು ಫ್ಲೋರಲ್ಲಿ ಒಂದೊಂದು ವಾಶ್ರೂಮು, ಬಾತ್ರೂಮು, ಶವರ್ ಎಲ್ಲ ಇರುತ್ತೆ. ಅಲ್ಲಿ ನಿಮಗೆ ನೀರು ಪ್ರೆಷರ್ಗೆ ಈ ಪಂಪನ್ನ ಯೂಸ್ ಮಾಡ್ತಾರೆ ಸರ್. ಇದು ಬಂದು ಆರು ಕಟರ್ ಇರುತ್ತೆ ನಿಮಗೆ. ನಮ್ಮ ಕಡೆ ಬಂದಿದ್ದು half H P, one H P, ಒಂದೂವರೆ H P, up to two H P ವರೆಗೂ ಸಿಗುತ್ತೆ. ಇದು ಬಂದು ಸಿಂಗಲ್ ಫೇಸು, ನಮ್ಮ ಕಡೆಯಿಂದ ತ್ರೀ ಫೇಸ್ವರೆಗೂ ಸಿಗುತ್ತೆ ಸರ್ ನಿಮಗೆ.
ಓಕೆ, ಇದೆಲ್ಲ ಏನು ಸರ್ ಸ್ಟಾರ್ಟರ್ಗಳು? ಇದಕ್ಕೆಲ್ಲ ಫ್ರೀ ಸ್ಟಾರ್ಟರ್ಗಳ ಹೇಗೆ ಅಡಿಷನಲ್ ಬರೋದಾ?
ಸರ್ ಇದು ಯಾವುದು ಫ್ರೀ ಸ್ಟಾರ್ಟರ್ ಸರ್ ಇವೆಲ್ಲ ಸರ್ ಓನ್ಲಿ ಓಪನ್ ವೆಲ್ ಮಾತ್ರ ನಿಮಗೆ ಫ್ರೀ ಸ್ಟಾರ್ಟರ್ ಕೊಡ್ತೇನೆ ಅಡಿಷನಲ್ ಅಷ್ಟೇ.
ಮತ್ತು ಇದು
ಬಟ್ ಇದೆಲ್ಲ ಬಂದು ತ್ರೀ ಫೇಸ್ ಓಪನ್ ವೆಲ್ಗಳಿಗೆ ಡಿ ಸ್ಟಾರ್ಟರ್ ಸರ್ ಇದೆಲ್ಲ.
ಹಾಂ ಓಕೆ ಸರ್, ಓಕೆ ಹಾಂ
ಇದೆಲ್ಲ ಸಿಂಗಲ್ ಫೇಸು ವಿ ಫೋರ್ಗಳಿಗೆ ಯೂಸ್ ಮಾಡೋಂಥ ಪಂಪ್ ಸ್ಟಾರ್ಟರು. ಇದೆಲ್ಲ ಬಂದು ತ್ರೀ ಫೇಸಿಗೆ.
ಓಕೆ. ನಮ್ಮ ಕೆ ಎಸ್ ಬಿ ಕಂಪನಿಯ ಸರ್ವಿಸ್ ಇಂಜಿನಿಯರು ಮಿಸ್ಟರ್ ಇಂದ್ರೇಶ್ ಅಂತ, ಇವ್ರನ್ನ ಮಾತಾಡ್ಸ್ಕೊಂಡು ಬರೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ತೆ ಸರ್. ಇದು ನಮ್ಮ ರಾಜ್ಯ ಮಟ್ಟದಲ್ಲಿ ಎಲ್ಲ ಜಿಲ್ಲೆಯ ಮಟ್ಟದಲ್ಲಿ ಸರ್ವಿಸ್ ಸೆಂಟ್ರು ಇದ್ದಾವೆ, ಡೀಲರು ಇದ್ದಾರೆ.
ಓಕೆ
ಇಮಿಡಿಯೇಟು ಬೆಳಗ್ಗೆ ಬಂದರೆ ಸಂಜೆ ಸರ್ವಿಸ್ ಆಗುವಂಥ ಫೆಸಿಲಿಟಿ ನಾವು ಕೊಡ್ತಿದ್ದೀವಿ ಸರ್ವಿಸ್ ಸೆಂಟ್ರುಗಳಿಗೆ. ಪ್ಲಸ್ ಡೀಲರು ಕಸ್ಟಮರ್ ಯಾರೇ ಬಂದರೂ ಇಮಿಡಿಯೇಟು ಅವ್ರಿಗೆ ಸ್ಪೇರ್ಸ್ ಸಿಗ್ಬೋದು, ಸರ್ವಿಸ್ ಅವೈಲಬಿಲಿಟಿ ನಮ್ಮ ಕಡೆಯಿಂದ ಪ್ರೊವೈಡ್ ಮಾಡ್ತಾ ಇದ್ದೀವಿ ಸರ್.
ಓಕೆ, ಎಷ್ಟು ವರ್ಷ ವಾರಂಟಿ ಇದೆ ಸರ್?
ಸರ್ ಪಂಪ್ಗೆ ಮೋನೋ ಬ್ಲ್ಯಾಕು ಮನೆ ಯೂಸಿಂಗ್ ಪಂಪ್ ಎಲ್ಲ ಒಂದು ವರ್ಷ ವಾರಂಟಿ ಇದೆ. ಅಗ್ರಿಕಲ್ಚರಲ್ಲಿ ಎರಡು ವರ್ಷ ವಾರಂಟಿ ಸಿಗುತ್ತೆ ಸರ್.
ಎರಡು ವರ್ಷ ವಾರಂಟಿ ಇದೆಯಾ?
ಹೌದು ಸರ್, ಹೌದು
ಓಕೆ, ಈಗ ಏನನ್ನಕ್ಕೆ ವಾರಂಟಿ ಬರುತ್ತೆ?
ಸರ್. ವೈಂಡಿಂಗು ಎರಡು ಏಟ್ ಎರಡು ವರ್ಷದ ಎರಡು ಟೈಮ್ ವೈಂಡಿಂಗ್ ಕೊಡ್ತೀವಿ. ಸಿಲ್ಟ್ ಇದ್ದರೆ ಅದರಲ್ಲಿ ನಾವು ಕಂಪ್ನಿಯಿಂದ ಏನೇ ತೊಂದರೆ ಇದು ಎರಡು ವರ್ಷ ಕಂಪ್ನಿಯಿಂದ ವಾರಂಟಿ ಕೊಡ್ತೀವಿ ಸರ್.
ಓಕೆ, ಅಂದರೆ ಇಮ್ಮಿಡಿಯೇಟು ನಾವು ಸರ್ವಿಸ್ ಕೊಡ್ತೀವಿ ಅಂತ ನೀವು ಹೇಳ್ತೀರಾ?
ಹೌದು ಸರ್, ಹೌದು.
ಒಂದು ದಿವಸದಲ್ಲಿ ಸರ್ವಿಸ್ ಮಾಡಿಕೊಡ್ತೀವಿ ಅಂತ ಹೇಳ್ತೀರಾ?
ಹೌದು ಸರ್, ಹೌದು ಸರ್.
ಅಂದರೆ ಕರ್ನಾಟಕದ ಎಲ್ಲ ಮೂಲೆನಲ್ಲೂ ಜಿಲ್ಲೆಗಳಲ್ಲೂ
ಮೂಲೆ ಮೂಲೆಯಲ್ಲಿ ಜಿಲ್ಲೆಯಲ್ಲೂ ಇದ್ದಾರೆ. ಯಾವಾಗ ಏನೇ ಬೇಕಾದರೂ ನಮ್ಮ ರೆಸ್ಪಾನ್ಸಿಬಿಲಿಟಿ ಸಿಗುತ್ತೆ ನಿಮಗೆ.
ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಸರ್ವಿಸ್ ಮಾಡಿಕೊಡ್ತೀರಾ?
Twenty four into seven sir.
Okay, thank you sir. ಈಗ ನಮ್ಮ ಕೆ ಎಸ್ ಬಿ ಕಂಪ್ನಿಯ ಸೌತ್ ಕರ್ನಾಟಕದ ಅಸಿಸ್ಟೆಂಟ್ ಮ್ಯಾನೇಜರು ಮಿಸ್ಟರ್ ಸಮಂತ್ ಅವರು ಮಾತಾಡ್ತಾರೆ.
ಕೃಷಿ ಮೇಳಕ್ಕೆ ಏನಕ್ಕೆ ಅಂತ ಮಾಡ್ತೀವಿ ಅಂದ್ರೆ, ನಮಗೆ ಎಲ್ಲ ಭಾಗಗಳಿಂದ ರೈತರು ಬರ್ತಾರೆ. ಅವರಿಗೆ ನಮ್ಮ ಪ್ರಾಡಕ್ಟು ಪ್ರಮೋಟ್ ಮಾಡಬೇಕು. ಅದಕ್ಕೋಸ್ಕರ ನಾವು ಯಾವುದೇ ಜಿ ಕೆ ವಿ ಕೆ ಆಗಲಿ, ಕೃಷಿ ಇದು ಧಾರವಾಡ ಕೃಷಿ ಮೇಳ ಆಗಲಿ ಮಾಡೇ ಮಾಡ್ತೀವಿ.
ನಾವು ಇಲ್ಲಿ ಏನು ಸೇರಿದ್ದೀವಿ ಇದೆಲ್ಲ ಕೆ ಎಸ್ ಬಿ ಟೀಮ್ ಅವರು. ಈಗ ಇವರು ಸತತವಾಗಿ ಕಂಪನಿನ ಬೆಳೆಸೋದಕ್ಕೆ ಹೆಚ್ಚಿನ ಪ್ರಯತ್ನ ಮಾಡ್ತಾ ಇದ್ದಾರೆ, ಮುಂದಕ್ಕೂ ಮಾಡ್ತಾರೆ, ಈಗಲೂ ಕೂಡ ಹೆಚ್ಚಿನ ಪ್ರಯತ್ನ ಮಾಡ್ತಾ ಇದ್ದಾರೆ. ಕಂಪನಿ ಒಳ್ಳೇದಾಗಬೇಕು, ಜನಗಳಿಗೆ ರೀಚ್ ಆಗಬೇಕು, ನಂತರ ಇವರು ಕೂಡ ಒಳ್ಳೆ ರೈತರುಗಳಿಗೆ ಸರ್ವಿಸ್ ಮಾಡಬೇಕು ಅಂತ ನಾನು ಇವ್ರ ಹತ್ರ ಕೇಳ್ಕೊಳ್ತೀನಿ. ಬಟ್ ಟೀಮ್ ಚೆನ್ನಾಗಿದೆ, ಒಳ್ಳೆ ಸರ್ವಿಸ್ ಮಾಡ್ತೀರಿ ಅನ್ನೋ ನಂಬಿಕೆ ನನಗೂ ಇದೆ. ಈಗ ಹಿಂದೆನೂ ಮಾಡಿದ್ದಾರೆ, ಮುಂದಕ್ಕೂ ಮಾಡ್ತಾ ಬರ್ತಾ ಇದ್ದಾರೆ. ನಮಸ್ಕಾರ ಸರ್.